ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ನಾವಂತೂ ಚೆನ್ನಾಗಿದ್ದೀವಿ. ಮತ್ತೆ ವಾಪಸ್ ಬನ್ನಿ ನಮ್ಮ ಚಾನಲ್ಗೆ. ವಿಷಯ ಏನಪ್ಪಾ ಅಂತಂದ್ರೆ, ಅಮ್ಮ ಇವತ್ತು ಆಂಧ್ರಕ್ಕೆ ಹೋಗ್ಬೇಕಂತೇಳಿ ರೆಡಿಯಾಗಿ ಹೊರಟಿತ್ತು. ವಿಷಯ ಏನಂದ್ರೆ, ನಮ್ಮ ಅಣ್ಣನ ಮಗಳು ಅನು ಪ್ರೆಗ್ನೆಂಟ್ ಅಂತ ಗೊತ್ತಾದ ತಕ್ಷಣ ಮನೆಯಲ್ಲಿ ಎಲ್ಲರೂ ಖುಷಿ ಸಂಭ್ರಮಾಚರಣೆ ಎಲ್ಲ ಮಾಡಿದ್ವಿ. ಅಮ್ಮನಿಗಂತೂ ತಡ್ಕೊಳಕ್ಕೆ ಆಗಲಿಲ್ಲ. ನಾನು ಮೊಮ್ಮಗಳನ್ನ ನೋಡಲೇಬೇಕು ಅಂತೇಳಿ ಆಂಧ್ರಕ್ಕೆ ರೆಡಿಯಾಗಿ ಹೊರಟು ನಿಂತ್ಲು. ನಾವು ಟಾಟಾ ಬಾಯ್ ಬಾಯ್ ಮಾಡಂತೂ ಕಳಿಸಿದ್ವಿ. ಆದರೆ ಒಂದು ಸ್ವಲ್ಪ ಬೇಜಾರಿದ್ದೇ ಇದೆ. ಯಾಕಪ್ಪ ಅಂದರೆ, ಅಡುಗೆ ಆದ ತಕ್ಷಣ ಅಮ್ಮ ಟೇಸ್ಟ್ ಹೇಗಿದೆ ನೋಡು ಅಂದ ತಕ್ಷಣ ಸೂಪರು ಅನ್ನೋ ಒಂದು ಡೈಲಾಗ್ನ ನೀವು ಮಿಸ್ ಮಾಡ್ಕೊಳ್ಳೇಬೇಕು. ನೋಡಿ, ಪಕ್ಕದ ಮನೆ ಹುಡುಗರೆಲ್ಲ ಬಾಯ್ ಬಾಯ್ ಮಾಡ್ತಾ ಇದ್ದಾರೆ ಅಜ್ಜಿಗೆ. ನಿನ್ನೆ ಶಾಪಿಂಗ್ ಹೋಗಿ ಸ್ವಲ್ಪ ಬಟ್ಟೆಗಳು ತೊಗೊಂಬಂದಿದ್ವಿ. ನಮ್ಮ ಮಿಸಸ್ಸು ಎಕ್ಸೆಲ್ ತೊಗೊಂಬಂದ್ಬಿಟ್ಟಿದ್ದಾಳೆ ಎಲ್ ಬದಲಿಗೆ. ಎಲ್ ಅವಳು ಕರೆಕ್ಟ್ ಸೈಜ್, ಆದ್ರೆ ಗೊತ್ತಿಲ್ಲದೆ ಸ್ವಲ್ಪ ಕನ್ಫ್ಯೂಸ್ ಆಗಿ ಎಕ್ಸೆಲ್ ತೊಗೊಂಬಂದ್ಬಿಟ್ಟು ಎಲ್ಲ ಲೂಸ್ ಲೂಸ್ ಆಗ್ತಾ ಇತ್ತು. ಒಂದೊಂದೇ ಬಟ್ಟೆಗಳನ್ನ ಹಾಕೊಂಬಂದು ತೋರಿಸ್ತಾ ಇದ್ಲು. ಒಳ್ಳೆ ಫ್ಯಾಷನ್ ಶೋ ಥರ ಆಗಿಬಿಟ್ಟಿತ್ತು. ಸದ್ಯಕ್ಕೆ ಟೀ ಶರ್ಟ್ಗಳೆಲ್ಲ ಕರೆಕ್ಟಾಗಿ ಆಗ್ತಾ ಇದ್ವು. ಇಲ್ಲ ಅಂತಂದ್ರೆ ಮತ್ತೆ ವಾಪಸ್ ಕೊಡಬೇಕಾಗಿತ್ತು, ಮತ್ತೆ ಹೊಸಪೇಟೆಗೆ ಹೋಗ್ಬೇಕಾಗಿತ್ತು ನಾವು. ಹಿಂಗಾಗ್ಬಿಟ್ಟು ಅದೊಂದು thanks ಹೇಳ್ಬೇಕು ಅವರಿಗೆ. ಗಣೇಶನ ಹಬ್ಬ ಬೇರೆ ಹತ್ರ ಬಂತಲ್ಲ, ಹಂಗಾಗಿ ಪಕ್ಕದ ಮನೆ ಹುಡುಗರಂತೂ ಢಾಮ್ ಢೂಮ್ ಅಂತೇಳಿ ಪಟಾಕಿ ಹೊಡಿತಾ ಇದ್ರು. ಟೈಮ್ ಬೇರೆ ಆಗಲಿ ಹತ್ತು ಗಂಟೆ ಮೇಲಾಗ್ಬಿಟ್ಟಿತ್ತು, ಹಸಿವು ಬೇರೆ ಆಗ್ಬಿಟ್ಟಿತ್ತು. ಹಂಗಾಗ್ಬಿಟ್ಟು ಸ್ವಲ್ಪ ಬಿಸಿ ಬೇಳೆ ಬಾತ್ ಮಾಡೋಣ ಅಂತೇಳಿ ಎಲ್ಲ ರೆಡಿ ಮಾಡ್ಕೊಂಡು ಅಡುಗೆ ಮನೆಗೆ ಹೋದೆ. ನನಗೂ ಸ್ವಲ್ಪ ಹುಷಾರಿಲ್ಲ ಅಂತೇಳಿ ನಮ್ಮ ಮಿಸಸ್ಸು ಸ್ವಲ್ಪ ಫ್ರೂಟ್ಸ್ಗಳೆಲ್ಲ ತಗೊಂಬಂದು ಫ್ರಿಜ್ಜಲ್ಲಿ ಇಟ್ಟಿದ್ಲು. ಆದರೂ ನಾನು ಫ್ರಿಜ್ಜಿನಲ್ಲಿರೋ ಹಣ್ಣುಗಳನ್ನೆಲ್ಲ ಬಿಟ್ಬಿಟ್ಟು ಬರೀ ಜ್ಯೂಸ್ ಕಡೆ ನನ್ನ ಕಣ್ಣು ಹೋಗ್ತಾ ಇತ್ತು. ಹೇಳ್ಬೇಕು ಅಂತಂದರೆ, ಹುಷಾರಿಲ್ಲದಾಗ ಹಣ್ಣು ಹಂಪಲು ತಿಂದರೆ ಏನಾಗಲ್ಲ, ಆದರೆ ಕೆಟ್ಟದನ್ನೋದು ಭಾಳ ಅಟ್ರಾಕ್ಷನ್ ಮಾಡ್ತದೆ ಅನ್ನೋದಕ್ಕೆ ಇದೇ ಎಕ್ಸಾಂಪಲ್ಲು. ಒಳಗೆ ಹೋಗೋದು ಹೊರಗೆ ಬರೋದು ಮತ್ತೆ ಜ್ಯೂಸ್ನೇ ನೋಡ್ತಾ ಇದ್ದೆ ನಾನು. ಒಳ್ಳೆ ಕಳ್ಳು ಬೆಕ್ಕಿನ ಥರ ಮಾಡ್ತಾ ಇದ್ದೆ. ನೋಡಿ, ಆ್ಯಪಲ್ ಇದೆ, ಆಮೇಲೆ ಮೋಸಂಬಿ ಇದೆ, ಅದೆಲ್ಲ ಬಿಟ್ಬಿಟ್ಟು ನಾನು ಬರೀ ಜ್ಯೂಸ್ನೇ ನೋಡ್ತಾ ಇದ್ದೆ.
ಸ್ನೇಹಿತರೆ, ಭಾಳಷ್ಟು ಜನ ಬರೀ ನಾನ್ ವೆಜ್ ಮಾಡ್ತಿರಲ್ಲ ಅಂತ ಕೇಳ್ತಾ ಇದ್ರು, ಅವ್ರಿಗೋಸ್ಕರ
ಮಾಡ್ತಾ ಇದೀವಿ ವೆಜ್ಜು ಬಿಸಿಬೇಳೆ ಬಾತ್.
ಸ್ನೇಹಿತರೆ, ಈ ಥರ ಜಸ್ಟ್ ಡ್ಯೂಟಿ ಮುಗಿಸ್ಕೊಂಬಂದೆ. ಹುಷಾರಿಲ್ಲ, ಸ್ವಲ್ಪ ವಾಯ್ಸ್ ಸ್ವಲ್ಪ ಇರಿಟೇಟ್ ಆಗ್ಬೋದು ನಿಮಗೆ, ದಯವಿಟ್ಟು ಕ್ಷಮೆ ಕ್ಷಮೆ ಇರಲಿ.
ಸೊ ನನ್ನ ಹೆಂಡತಿಗೋಸ್ಕರ ನಾನು ಬಿಸಿಬೇಳೆ ಬಾತ್ ರೆಡಿ ಮಾಡ್ತಾ ಇದ್ದೀನಿ. ಬನ್ನಿ, ಅದಕ್ಕೆ ಬೇಕಾಗಿ ಏನೇನು ತರಕಾರಿ ಬೇಕೆಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಬೀನ್ಸ್ ಕಟ್ ಮಾಡ್ಕೊಂಡಿದ್ದೀನಿ, ಸ್ವಲ್ಪ ಆಲೂಗಡ್ಡೆ ಕಟ್ ಮಾಡ್ಕೊಂಡಿದ್ದೀನಿ, ಸ್ವಲ್ಪ ಕ್ಯಾರೆಟ್ ಕಟ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಕಾಳು, ಕಡಲೆಕಾಳು ಮತ್ತು ಹಸಿರು ಬಟಾಣಿ ಕಾಳು ನೆನೆಸಿಟ್ಕೊಂಡಿದ್ವಿ, ಅದೊಂದು ಸ್ವಲ್ಪ ತಗೊಂಡಿದ್ವಿ. ಆಮೇಲೆ ಒಂದು ದೊಣ್ಣೆ ಮೆಣಸಿನ್ಕಾಯಿ ತಗೊಂಡಿದ್ದೀನಿ. ಆಮೇಲೆ ಬಿಸಿಬೇಳೆ ಬಾತ್ ಪೌಡ್ರು ತಗೊಂಡಿದ್ದೀನಿ. ಎಲ್ಲ ಪ್ರೋಟೀನ್ಗಳನ್ನ ತರಕಾರಿಗಳನ್ನ ಹಾಕಿ ಒಂದು ಬಿಸಿಬೇಳೆ ಬಾತ್ ರೆಸಿಪಿ ತೋರಿಸ್ತೀನಿ ಬನ್ನಿ. ಹೊರಗಡೆ ವೆದರ್ ಬೇರೆ ಫುಲ್ ಕೋಲ್ಡ್ ಇದೆ, ನನಗೂ ಕೋಲ್ಡ್ ಆಗಿದೆ. ರಂಗಣ್ಣರ್ಗವ್ರು ಹೇಳ್ತಾರಲ್ಲ, ಯಾವಾಗಲೂ ಬಚ್ಚಲ ಮನೆ ಇದ್ದಂಗೆ ಇರ್ತದೆ ವಾತಾವರಣ ಅಂತಾರಲ್ಲ, ಹಂಗಾಗ್ಬಿಟ್ಟದೆ ನಮ್ಮದು ಬಚ್ಚಲ ಮನೆ ಥರ ಆಗ್ಬಿಟ್ಟದೆ ಕಮಲಾಪುರ, ಹೊಸಪೇಟೆ ಕಮಲಾಪುರ. ನೋಡಿ, ಯಾವಾಗ ಬಿಟ್ಟು ಬಿಡ್ದಂಗೆ ಮಳೆ ಬರ್ತಾನೇ ಇದೆ. ಹೊಸಪೇಟೆ ಅಂತೂ ಫುಲ್ ಮುಳುಗೋಗಷ್ಟು ಮಳೆ ಬಂದಿತ್ತು ಮೊನ್ನೆ. ಕಮಲಾಪುರದಾಗ ಅದೇ ಥರ ಕಂಟಿನ್ಯೂ ಆಗಿ ಮಳೆ ಬರ್ತಾನೇ ಇದೆ.
ಮೇಯ್ನಾಗಿ ಬಿಸಿಬೇಳೆ ಬಾತ್ ಮಾಡೋಕ್ಕೆ ಅಕ್ಕಿ ಮತ್ತು ಬೇಳೆನ ಮರೆತು ಬಿಟ್ಟಿದ್ದೀನಿ. ಒಂದು ಮುಕ್ಕಾಲು ಲೋಟದಷ್ಟು ಅಕ್ಕಿ ತಗೊಂಡಿದ್ದೀನಿ, ಒಂದು ಬಟ್ಲ ಬೇಳೆ ತಗೊಂಡಿದ್ದೀನಿ. ನೋಡಿ, ಬಿಸಿಬೇಳೆ ಬಾತ್ನ ಪಾತ್ರೆಲಿ ಮಾಡ್ಕೊಳ್ಳೋದಕ್ಕಿಂತನೂ ಕುಕ್ಕರಲ್ಲಿ ಮಾಡ್ಕೊಂಡ್ರೆ ಬೇಗ ಆಗುತ್ತೆ, ಚೆನ್ನಾಗಿ ಬೇಯುತ್ತೆ. ಟೈಟ್ ಆಗ್ಬಿಡ್ತದೆ. ಒಲೆ ಹಚ್ಕೊಳಕತ್ತೀನಿ ಹೆದ್ರ್ಕೊಂಡು ಹೆದ್ರ್ಕೊಂಡು. ಈಗ ಒಲೆ ಮೇಲೆ ಕುಕ್ಕರ್ ಇಡ್ತಾ ಇದ್ದೀನಿ. ಕುಕ್ಕರ್ ಒಳಕ್ಕೆ ಮೊದಲು ಅಕ್ಕಿ ತೊಳ್ಕೊಂಬಿಡೋಣ. ಅದ್ರಲ್ಲಿ ಸ್ವಲ್ಪ ಕಸ ಎಲ್ಲ ಇರುತ್ತೆ, ಅದು ನೀಟಾಗ್ಬೇಕಲ್ವ, ಹಂಗಾಗಿ ಒಂದು ಎರಡು ಸಲ ತೊಳ್ಕೊಂಬಿಡ್ರಿ, ನೀಟಾಗುತ್ತೆ ಅಕ್ಕಿ. ಈಗಾಗಲೇ ಎರಡು ಸಲ ಅಕ್ಕಿ ತೊಳ್ಕೊಂಡಿದ್ದೀನಿ. ಇದ್ರೊಳಗೆ ಬೇಳೆ ಹಾಕ್ಕೊಂಡು ಮತ್ತೆ ಸ್ವಲ್ಪ ತೊಳ್ಕೊಂಬಿಡೋಣ. ಬೇಳೆ ಮತ್ತು ಅಕ್ಕಿ ನೀಟಾಗಿ ತೊಳ್ಕೊಂಡಿದ್ದೀನಿ. ಈಗ ಇದನ್ನು ಕುಕ್ಕರ್ಗೆ ಹಾಕೊಳ್ಳೋಣ. ಅಕ್ಕಿ ಮತ್ತು ಬೇಳೆ ಎರಡು ಸೇರಿದರೆ ಒಂದು ಗ್ಲಾಸ್ ಅಷ್ಟು ಹಾಕೊಂಡಿದ್ದೀನಿ. ಅದಕ್ಕೆ ಮೂರು ಪಟ್ಟು ನೀರು ಹಾಕೋಬೇಕು, ಅಂದರೆ ಮೂರು ಗ್ಲಾಸ್ ನೀರು ಹಾಕೋಬೇಕು. ಒಂದು, ಎರಡು, ಮೂರು, ಮೂರು ಗ್ಲಾಸ್ ಅಷ್ಟು ನೀರು ಹಾಕ್ಕೊಂಡಿದ್ದೀನಿ. ತರಕಾರಿನೇ ಸ್ವಲ್ಪ ತೊಳ್ಕೊಂಬಿಡೋಣ. ಎಲ್ಲ ಒಂದು ಪಾತ್ರೆ ಒಳಗೆ ಹಾಕೊಂಡು ತೊಳ್ಕೊಳ್ತಾ ಇದ್ದೀನಿ ನೋಡ್ರಿ. ತರಕಾರಿ ನೀಟಾಗಿ ತೊಳ್ಕೊಂಬಂದಿದ್ದೀನಿ. ಈಗ ಅಕ್ಕಿ ಒಳಗೆ ಹಾಕೊಳ್ಳೋಣ, ಅಕ್ಕಿ ಮತ್ತು ಬೇಳೆ ಒಳಗೆ. ಕಾಳುಗಳು ಏನಿದೆಯಲ್ಲ ಅದು ಆಪ್ಷನ್, ಹಾಕೊಂಡ್ರೆ ಹಾಕೋಬೋದು, ಇಲ್ಲ ಅಂದ್ರೆ ಇಲ್ಲ. ಬಟ್ ನನಗೆ ಇಷ್ಟ, ಅದಕ್ಕೆ ನಾನು ಕಾಳುಗಳನ್ನ ಹಾಕೊಳ್ತಾ ಇದ್ದೀನಿ. ಈ ಟೈಮಲ್ಲಿ ನಾನು ರುಚಿ ತಕ್ಕಷ್ಟು ಉಪ್ಪು ಹಾಕೊಳ್ತೀನಿ. ಇದೇ ಟೈಮಲ್ಲಿ ಹಾಕೋಬೇಕು, ಯಾಕಂದ್ರೆ ಅದು ಕುದಿಯೋ ಟೈಮಲ್ಲಿ ಚೆನ್ನಾಗಿ ಹೀರ್ಕೊಳ್ಳುತ್ತೆ ತರಕಾರಿಗಳೆಲ್ಲ. ಈಗ ಕುಕ್ಕರ್ ಮುಚ್ಚಳ ಮುಚ್ಚಿಬಿಟ್ಟು ಎರಡು ವಿಷಲ್ ಹೊಡೆಸ್ಕೊಳ್ಳಿ ಅಷ್ಟೇ. ಜಾಸ್ತಿ ವಿಷಲ್ ಹಾಕಿದ್ರೆ ಅದು ಫುಲ್ ನುಣ್ಣಗಾಗ್ಬಿಡ್ತೈತೆ, ಹಂಗಾಗ್ಬಾರ್ದು. ಲಾಕ್ ಮಾಡಿದೆ, ಎರಡು ವಿಷಲ್ ಕೂಗ್ಬೇಕು ಅದು. ಇದು ವಿಷಲ್ ಹೊಡಿಲಿ, ನಾವು ಅಷ್ಟೊತ್ತಿಗೆ ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಒಗ್ಗರಣೆಗೆ ಈರುಳ್ಳಿ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ, ಫುಲ್ ಸಣ್ಣ ಸಣ್ಣವು. ಒಂದು ಮೀಡಿಯಮ್ ಸೈಜ್ ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ. ಅದ್ರ ಜೊತೆ ಒಂದು ದೊಣ್ಣೆ ಮೆಣಸಿನ್ಕಾಯಿ ಕಟ್ ಮಾಡ್ಕೊತೀನಿ ಈಗ. ಇದು ಆಪ್ಷನಲ್ಲೇ, ಹಾಕೊಂಡ್ರೆ ಚೆನ್ನಾಗಿರುತ್ತೆ ಅಂತೇಳಿ ಹಾಕ್ತಾ ಇದ್ದೀನಿ.
ಸ್ವಲ್ಪ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ ಅಂತ ಅಷ್ಟೆ. ಇದರ ಜೊತೆಗೆ ಸಾಸಿವೆ ತಗೊಂಡಿದ್ದೀನಿ, ಸ್ವಲ್ಪ ಜವಾರಿ ಶೇಂಗಾ ತಗೊಂಡಿದ್ದೀನಿ, ಒಂದು ಒಣಮೆಣ್ಸಿನ್ಕಾಯಿ ತಗೊಂಡಿದ್ದೀನಿ, ಸ್ವಲ್ಪ ಕರಿಬೇವು, ಸ್ವಲ್ಪ ಬೆಳ್ಳುಳ್ಳಿ ಜಜ್ಜಿದ್ದು ತಗೊಂಡಿದ್ದೀನಿ. ಈ ಕಡೆ ಇದು ಬಾತು ವಿಜಿಲ್ ಹೊಡಿಲಿ, ನಾವು ಒಗ್ಗರಣೆ ಎಲ್ಲ ಪಕ್ಕದಲ್ಲೇ ರೆಡಿ ಮಾಡಿ ಇಟ್ಕೊಳ್ಳೋಣ ಈಗ, ರೆಡಿ ಮಾಡ್ಕೊಳ್ಳೋಣ ಈಗ. ಒಲೆ ಮೇಲೆ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ, ಅಡುಗೆ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಇದರ ಜೊತೆ ಸ್ವಲ್ಪ ತುಪ್ಪ ಇದ್ದರೆ ಚೆನ್ನಾಗಿರುತ್ತೆ. ಮೀಡಿಯಮ್ ಸೈಜ್ ಟೊಮೆಟೊ ಹಣ್ಣು ಕಟ್ ಮಾಡ್ಕೊಂಡಿದ್ದೀನಿ ಸಣ್ಣಕ್ಕೆ. ಹಾಗೆ ಪಕ್ಕದಾಗೆ ಹುಣಸೆ ಹಣ್ಣಿನ ಹುಳಿ ನೆನಿಟ್ಕೊಂಡಿದ್ದೀನಿ. ಟೊಮೆಟೊ ಹಣ್ಣಿಗಿಂತನೂ ಹುಣಸೆ ಹಣ್ಣು ಹುಳಿ ಹಾಕಿದ್ರೆ ಚೆನ್ನಾಗಿರ್ತೈತೆ ಬಿಸಿಬೇಳೆಬಾತು. ನಿಮಗೆ ಹುಣಸೆ ಹಣ್ಣು ಹಾಕೋಕೆ ಇಷ್ಟ ಇಲ್ಲ ಅಂತಂದರೆ ಟೊಮೆಟೊ ಹಣ್ಣನ್ನೇ ಸ್ವಲ್ಪ ಎರಡು ಹಾಕೊಂಬಿಟ್ರೆ ಅಲ್ಲಿ ಸರಿ ಹೋಗ್ಬಿಡ್ತೈತೆ. ಎಣ್ಣೆ ಚೆನ್ನಾಗಿ ಕಾದಿದೆ, ಅದಕ್ಕೆ ನಾನು ಸಾಸಿವೆ ಹಾಕೊಳ್ತೀನಿ ಈಗ. ಒಂದು ಒಣ ಮೆಣಸಿನ್ಕಾಯಿ, ಸಾಸಿವೆ ಚೆನ್ನಾಗಿ ಚಟಪಟ ಅಂತ ಸಿಡಿಬೇಕು. ಈಗ ಒಂದು ಒಣ ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಹಸಿ ಕರಿಬೇವು, ಚೆನ್ನಾಗಿ ಕಲಸ್ಕೊಳ್ತಾ ಇದ್ದೀನಿ. ಒಣ ಮೆಣಸಿನ್ಕಾಯಿ ಫ್ರೈ ಆಗಿದೆ. ಈಗ ಟೊಮೆಟೊ ಹಣ್ಣು ಮತ್ತು ಈರುಳ್ಳಿ ಹಾಕೊಳ್ತಾ ಇದ್ದೀನಿ. ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು ಇವನ್ನೆಲ್ಲ. ಟೊಮೆಟೊ ಹಣ್ಣು ಸ್ವಲ್ಪ ಬೇಗ ಸಾಫ್ಟ್ ಆಗ್ಬೇಕಂದ್ರೆ ಒಂದು ತಟುಗ ಉಪ್ಪು ಹಾಕೊಳ್ರಿ, ಸಾಫ್ಟ್ ಆಗ್ತೈತೆ. ಈರುಳ್ಳಿ ಟೊಮೆಟೊ ಹಣ್ಣು ಚೆನ್ನಾಗಿ ಫ್ರೈ ಆಗ್ತಿದೆ. ಇದ್ರ ಜೊತೆಗೆ ಒಂದು ತಟ್ಟು ಬೆಳ್ಳುಳ್ಳಿ ಹಾಕೊಂಡ್ರೆ ಅದನ್ನು ಚೆನ್ನಾಗಿ ಫ್ರೈ ಆಗ್ತೈತೆ ಇದ್ರ ಜೊತೆಗೆ. ಈಗ ನಾನು ದೊಡ್ಡ ಮೆಣಸಿನ್ಕಾಯಿ ಹಾಕೊಳ್ತಾ ಇದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೊಬೇಕು ಈಗ ಮತ್ತೆ. ಇದನ್ನೇನು ಜಾಸ್ತಿ ಬೇಯಿಸೋಕೆ ಹೋಗ್ಬಿಡಿ, ಎಣ್ಣೆಲಿ ಬೇಗ ಸಾಫ್ಟ್ ಆಗಿಬಿಡುತ್ತೆ ಇದು. ಕೊನೆಗೆ ಫೈನಲ್ಲಿ ನನ್ನ ಹೆಂಡತಿ ಜ್ಯೂಸ್ನ ಕರುಣಿಸಿದ್ಲು, ಅವಾಗಿನ ಹೊಂಚಾಕಿದ್ದಕ್ಕೆ.
ಸ್ವಲ್ಪನೇ ತಗೋ, ಕೋಲ್ಡು.
ಆಯ್ತಾ, ಸ್ವಲ್ಪನೇ ತಗೊಂತೀನಿ. ಮನೆಗೆ ಅಷ್ಟೊಂದೆಲ್ಲ ಹಣ್ಣು ತಗೊಂಬಂದಿಟ್ಟಾಳ ಆರಾಮಿಲ್ಲ ಅಂತ ಹೇಳಿ, ಅದನ್ನ ಬಿಟ್ಟು ನನಗೆ ಇದು ಅಟ್ರಾಕ್ಷನ್ ಆಗೈತೆ ನೋಡ್ರಿ. ಏನು ಮಾಡ್ಬೋದು,
ಅಡಿಗೆ ಮಾಡ್ತೀನಿ ಅಂತೇಳಿ ಜ್ಯೂಸ್ ಕುಡ್ಕೊಂಡು ಅಡಿಗೆ ಮಾಡ್ತಾರೆ.
ಕುಡ್ಕೊಂಡ್ ಮಾಡಿದ್ರೆ ಒಂಥರ ಸಾಕ, ಕುಡ್ಕೊಂಡ್ ಮಾಡಿದ್ರೆ ಒಂಥರ ಮಜಾ ಅಲ್ಲ. ಕುಡ್ಕೊಂಡ್ ಮಾಡಿದ್ರೆ ಒಂಥರ ಎನರ್ಜಿ ಬರುತ್ತೆ, ಹಂಗಾಗಿ ಜ್ಯೂಸ್ ಕುಡ್ಕೊಂಡು ಮಾಡೋದು.
ಭಾರಿ ತಣ್ಣಗೆ ಬಿಡು ಜ್ಯೂಸ್.
ಫ್ರಿಜ್ಜಾಗಿಟ್ಟು ತಣ್ಣಗಿರಲ್ಲ.
ವೆದರ್ನು ಕೋಲ್ಡ್. ಈರುಳ್ಳಿ, ಟೊಮೆಟೊ ಹಣ್ಣು, ಕ್ಯಾಪ್ಸಿಕಮ್ ಎಲ್ಲ ಸಾಫ್ಟ್ ಆಗಿದೆ. ಈ ಟೈಮಲ್ಲಿ ನಾವು ಅದೇನು ಹುಣಸೆ ಹಣ್ಣಿನ ಹುಳಿ ಹಾಕ್ಕೊಬೇಕು. ನನಗೆ ಪ್ರತಿ ಡಿಶ್ಗೂ ಸ್ವಲ್ಪ ಶೇಂಗಾ ಜಾಸ್ತಿನೇ ಇರಬೇಕು, ಚಿತ್ರಾನ್ನಕ್ಕೆ, ಪುಳಿಯೋಗರೆಗೆ, ಈ ಬಿಸಿಬೇಳೆ ಬಾತ್ಗೆ. ಹಂಗಾಗಿ ಸ್ವಲ್ಪ ಶೇಂಗಾ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಎಣ್ಣೆಗೆ ಹಾಕಿ. ಈಗ ಈ ಟೈಮಲ್ಲಿ ನಾನು ಹುಣಸೆ ಹಣ್ಣಿನ ರಸ ಹಾಕ್ಕೊಳ್ತಾ ಇದ್ದೀನಿ. ಈಗ ನಾವು ಹಾಕೊಂಡಿದ್ದ ಐಟಮ್ಸ್ಗಳೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಂಬಿಡ್ಬೇಕು. ಈಗ ಚೆನ್ನಾಗಿ ಕಲಸ್ಕೊಳ್ತಾ ಇದ್ದೀನಿ. ನಾನು ಈ ಟೈಮಲ್ಲಿ ತಟ್ಟಗೆ ಅರ್ಶಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಸ್ವಲ್ಪ ಖಾರ ಖಾರವಾಗಿರ್ಬೇಕಂದ್ರೆ ಸ್ವಲ್ಪ ನೋಡಿ ಹಾಕ್ಕೊಳ್ರಿ ಖಾರ ಪುಡಿನ. ನಾನಂತೂ ಒಂದು ಚಮಚ ಹಾಕಿದ್ದೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದು ಇದನ್ನೆಲ್ಲ. ನಾನು ಹೇಳೋ ಇನ್ಸ್ಟ್ರಕ್ಷನ್ ಎಲ್ಲ ಕಂಪ್ಲೀಟಾಗಿ ಒಂದು ಕಡೆಯಿಂದ ಬಿಡ್ಲಾರ್ದಂಗೆ ಮಾಡ್ಕೊಂಡು ಹೋದರೆ ಬಿಸಿಬೇಳೆ ಬಾತ್ ಸಖತ್ ಟೇಸ್ಟಿಯಾಗಿರುತ್ತೆ. ಎಲ್ಲಿ ಸ್ಕಿಪ್ ಮಾಡಬೇಡಿ. ಒಲೆ ಆಫ್ ಮಾಡ್ಕೊಂಡು ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ ಈಗ. ಸ್ನೇಹಿತರೆ, ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಈಗ ಬಿಸಿಬೇಳೆ ಬಾತ್ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ. ಇದನ್ನೇನು ಕುದಿಸೋದು ಬೇಡ, ಜಸ್ಟ್ ಮಿಕ್ಸ್ ಮಾಡ್ಕೊಂಡ್ರೆ ಸಾಕು. ಎಲ್ಲ ಹುರಿದು ಮಾಡಿರ್ತಾರಲ್ವ, ಹಂಗಾಗಿ ಎರಡು ಸ್ಪೂನು ಬಿಸಿಬೇಳೆ ಬಾತ್ ಪೌಡರ್ ಹಾಕ್ಕೊಂಡಿದ್ದೀನಿ. ನೋಡಿ, ಎಲ್ಲ ರೆಡಿಯಾಗಿದೆ. ಈ ಕಡೆ ನಾವು ಒಲೆ ಮೇಲೆ ಕುಕ್ಕರ್ ಇಟ್ಕೊಂಡಿದ್ವಲ್ವ, ತರಕಾರಿ ಎಲ್ಲ ಬೆಂದಿದೆಯೇನೋ ನೋಡ್ಕೊಳ್ಳೋಣ. ಓಪನ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಬೆಂದಿದೆ. ಒಂದು ಹದಕ್ಕೆ ಚೆನ್ನಾಗಿ ಬೇಯಿಸ್ಕೋಬೇಕು, ಅಂದರೆ ಫುಲ್ಲು ನುಣ್ಣಗೆ ಬೇಯಿಸ್ಕೋಬಾರ್ದು, ಅಕ್ಕಿ ಅಕ್ಕಿ ಹಂಗೆ ಇರಬೇಕು. ನೆಕ್ಸ್ಟ್ ಇನ್ನೂ ಸ್ವಲ್ಪ ಎಲ್ಲ ಹಾಕಿ ಬೇಯಿಸ್ಬೇಕಲ್ಲ, ಹಂಗಾಗಿ ನೋಡಿ ಕರೆಕ್ಟಾಗಿ ಬೆಂದಿದೆ. ನೀವು ಮಾಡುವಾಗ ಏನಾದರೂ ಗಟ್ಟಿ ಅಂತ ಅನಿಸಿದರೆ ಇದೇ ಟೈಮಲ್ಲೇ ಇನ್ನೂ ಸ್ವಲ್ಪ ನೀರು ಹಾಕೊಂಡು ಕುದಿಸ್ಕೋಬೋದು. ಈಗ ತರಕಾರಿ ಅನ್ನ ಒಂದು ಲೆವೆಲ್ಲಿಗೆ ಬೆಂದಿದೆ. ಇದಕ್ಕೆ ನಾವು ಒಗ್ಗರಣೆಗೆ ಹಾಕ್ಕೋಬೇಕು. ಈ ಟೈಮಲ್ಲಿ ಒಗ್ಗರಣೆ ಎಲ್ಲ ಹಾಕೊಂಬಿಟ್ಟು ಉಪ್ಪು ಹುಳಿ ಎಲ್ಲ ಕರೆಕ್ಟಾಗಿದೆಲ್ಲ ನೋಡ್ಕೊಂಬಿಟ್ಟು ಒಂದೆರಡು ನಿಮಿಷ ಕುದಿಸ್ಬಿಟ್ರೆ ಬಿಸಿ ಬಿಸಿ ಬೇಳೆ ಬಾತ್ ರೆಡಿ. ನೀಟಾಗೆಲ್ಲ ಮಿಕ್ಸ್ ಮಾಡ್ಕೊಬೇಕು. ಚೆನ್ನಾಗಿದೆ, ಕಲರ್ ಗಿಲ್ಲರ್ ಎಲ್ಲ ಸಕ್ಕತ್ತಾಗಿ ಬರ್ತಾ ಇದೆ, ಸ್ಮೆಲ್ಲನ್ನು ಚೆನ್ನಾಗಿದೆ, ಒಳ್ಳೆ ಟೇಸ್ಟ್ ಇದೆ ಅಂತ ಅನ್ಕೊಂಡಿದ್ದೀನಿ. ಖಂಡಿತವಾಗ್ಲೂ ಇರ್ತೈತೆ. ಎರಡು ನಿಮಿಷ ಬಿಟ್ಟು ನೋಡ್ತಾ ಇದ್ದೀನಿ ಬಿಸಿಬೇಳೆ ಬಾತ್ ಹೇಗಾಗಿದೆ ಅಂತೇಳಿ. ಹಾಂ, ಚೆನ್ನಾಗಾಗೈತೆ, ಸೂಪರ್. ಈಗ ತಟ್ಟೆಗೆ ಹಾಕ್ಕೊಂಡು ತಿನ್ನೋದಷ್ಟೇ ಕೆಲಸ. ಸೂಪರ್.
ಬಿಸಿ ಬಿಸಿ ಬಿಸಿಬೇಳೆ ಬಾತ್ ಕೈ ಸುಡ್ತಾನೆ ಐತೆ ಹಂಗೆ ಹಾಕೊಳ್ತಾ ಇದ್ರೆ ಟೇಸ್ಟ್ ಹಂಗೆ ಇರ್ತೈತೆ ಅನ್ಸುತ್ತೆ, ಬಾಯಾಗ ನೀರೆಲ್ಲ ಬರಾಕತ್ತೈತಿ. ಹೊರಗಡೆ ಫುಲ್ ಥಂಡಿ ಐತಿ, ನಾವು ಬಿಸಿಬೇಳೆ ಬಾತ್ ಮಾಡ್ಕೊಂಡು ತಿಂದರೆ ಒಳ್ಳೆ ಮಜಾ ಇರ್ತೈತೆ. ಹ್ಮ್ ನೋಡಿ ಬಿಸಿ ಬಿಸಿ ಬಾ ಬೇಳೆ ಬಾತ್ ಜೊತೆ ನಮ್ಮ ಕಡೆ ಕೆಲವು ಕಡೆ ಡಾಣೆ ಅಂತಾರೆ, ಕೆಲವು ಕಡೆ ಖಾರ ಬೂಂದಿ ಅಂತಾರೆ, ಖಾರ ಬೂಂದಿ ಅಂತಾರೆ. ಸುನಿಲ ಅಮ್ಮನ ಬಿಟ್ಟು ಬರೋಕೆ ಹೊಸಪೇಟೆಗೆ ಹೋಗಿದ್ದ, ಬರುವಾಗ ಹೇಳಿದ್ವಿ ಫೋನ್ ಮಾಡಿ ತಗೊಂಬಂದಿದ್ದಾನೆ. ಇದು ಹಾಕೊಂಡ್ರೆ ಇನ್ನೂ ಚೆನ್ನಾಗಿರ್ತೈತೆ. ಹ್ಮ್ ಟೇಸ್ಟ್ ಹೆಂಗೈತೆ ಅಂತ ನಮ್ಮ ಅಮ್ಮನ ಡೈಲಿ ಕೇಳ್ತಾ ಇದ್ದೆ. ಅಮ್ಮ ಆಂಧ್ರಕ್ಕೆ ಹೋಗ್ಬಿಟ್ಲು ಊರಿಗೆ, ಇನ್ನೊಂದು ತಿಂಗಳು ಬರೋದಿಲ್ಲ. ನಾನೇ ಟೇಸ್ಟ್ ನೋಡ್ಕೋಬೇಕೀಗ. ಸಖತ್ತಾಗಿದೆ ಬಿಸಿಬೇಳೆ ಬಾತು. ಹಾಗೆ ಕೊರಿಯರ್ ಆಫೀಸಿಂದ ಮೂರು ದಿನದಿಂದ ಫೋನ್ ಬರ್ತಾನೆ ಇತ್ತು, ಬರ್ರಿ ಕೊರಿಯರ್ ಬಂದೈತೆ ಅಂತ ಹೇಳಿ. ಅದು ಹೊಸಪೇಟೆ ಕೊರಿಯರ್ ಆಫೀಸಿಂದನೇ ಬರ್ತಾ ಇತ್ತು. ಹೊಸಪೇಟೆಯಿಂದ ಅವರು ಕಮಲಾಪುರಕ್ಕೆ ಕಳಿಸಿದ್ರು. ನಾವು ಕಮಲಾಪುರ ಕೊರಿಯರ್ ಆಫೀಸ್ಗೆ ಹೋಗ್ತಾ ಇದ್ವಿ. ಅಲ್ಲೇ ಊರಮ್ಮನ ಗುಡಿ ಬಂತು, ಒಂದು ನಮಸ್ಕಾರ ಹಾಕೊಂಡು ಮುಂದಕ್ಕೆ ಹೋದ್ವಿ. ಹಾಗೆ ಆಗ ಊರಮ್ಮನ ಗುಡಿಯಿಂದನೇ ಇದ್ದಿದ್ದು ಕೊರಿಯರ್ ಆಫೀಸು. ಇನ್ಮೇಲೆ ಎಲ್ಲ ನಿಮ್ಮ ಕೊರಿಯರ್ಗಳು ಇಲ್ಲೇ ಬರ್ತಾವಂತ ಅವರು ಹೇಳಿದರು. ಅವ್ರ ಸ್ಲಿಪ್ ಮೇಲೆ ಆಮೇಲೆ ಒಂದು ಪೇಪರ್ ಮೇಲೆ ಸೈನ್ ಮಾಡಿ ನಮ್ಮ ಗ್ಲಾಮರ್ ರಾಣಿ ಮೇಲೆ ಇಂಡೆಂಟ್ ಇಟ್ಕೊಂಡು ಸೀದಾ ಹಾಸ್ಪಿಟ್ಲಿಗೆ ಹೋಗಿ, ಅಲ್ಲಿ ಹಾಸ್ಪಿಟ್ಲ್ ಒಂದು ರೂಮ್ ಕೊಟ್ಟಿರ್ತಾರೆ ನಮಗೆ, ಆ ರೂಮ್ ಒಳಗೆ ಇಟ್ಬಿಟ್ಟು ಬರೋಣ ಅಂತ ಹೋಗ್ತಾ ಇದ್ದೀವಿ ನಾನು ನಮ್ಮ ಸುನಿಲ.
ಏ ನಮ್ಮ ಮಾವನ್ ರಾಣಿ.
ಈಗ ನಮ್ಮ ಪ್ರಯಾಣ ಗೌರ್ಮೆಂಟ್ ಹಾಸ್ಪಿಟ್ಲ್ ಕಡೆಗೆ. ಅದನ್ನ ಹೋಗ್ಬಿಟ್ಟು ರೂಮಲ್ಲೆಲ್ಲ ಇಟ್ಬಿಟ್ಟು ಬರ್ತಾ ಇದ್ವಿ. ಅಷ್ಟೊತ್ತಿಗೆ ಮನೆ ಓನರ್ ಫೋನ್ ಮಾಡಿದರು. ನಾವು ಈ ಮನೆಗೆ ಬಂದಾಗಿಂದನೂ ಎಲ್ಲ ಕಿಟ್ಗಳಿಗೆ ಮೆಸ್ ಹಾಕ್ಸ್ಕೊಡ್ರಿ ಅಣ್ಣ ಅಂತ ಹೇಳಿದ್ವಿ. ಅವರು ಆದ್ರೂ ಆಗಸ್ಟ್ ತಿಂಗಳಲ್ಲಿ ಯಾರು ಲೇಬರ್ ಸಿಗಲ್ಲ ಸರ್, ಮುಂದಿನ ತಿಂಗಳು ಹಾಕ್ಸ್ಕೊಡ್ತೀವಿ ಅಂತ ಹೇಳಿದರು. ಆದರೂ ನಮಗೋಸ್ಕರ ಇದೇ ತಿಂಗಳು ಅರೇಂಜ್ ಮಾಡಿಬಿಟ್ರು. ಅವ್ರನ್ನ ಕರ್ಕೊಂಬಂದು ಅವೆಲ್ಲ ತಂತಿ ಬೇಲಿ ತಗೊಂಬಂದು ಮೆಸ್ಸಲ್ಲಿ ಹಾಕ್ಸ್ಕೊಟ್ರು. ಅವ್ರು ಎಷ್ಟು ಪರ್ಫೆಕ್ಟಾಗಿದ್ದರು ಅಂತಂದರೆ ಅವ್ರು ಕಟ್ ಮಾಡೋದು ಅವೆಲ್ಲ ನಮ್ಮ ಕೈಲಾದರೆ ಆಗ್ತಿರ್ಲಿಲ್ಲ. ನಾವು ಸ್ವಲ್ಪ ಅವ್ರಿಗೆ ಹಿಂಗೆ ಹೆಲ್ಪ್ ಮಾಡ್ತಾಯಿದ್ವಿ ಮೆಸ್ ಹಾಕೋದಕ್ಕೆ. ಒಂದು ಸ ಒಂದು ಸಣ್ಣ ಹಳಿಲಿ ಸೇವೆ ಇದ್ದಂಗೆ ಕಿಟಕಿ ಎಲ್ಲ ಎತ್ತಿಬಿಟ್ಟು ಅವ್ರು ಒಳಗೆ ಹೊರಗೆಲ್ಲ ತಂತಿ ಕೊಡ್ತಾಯಿದ್ರು, ನಾನು ಹಾಕ್ತಿದ್ದೆ. ಅಷ್ಟೊತ್ತಿಗೆ ನಮ್ಮ ಹೋಮ್ ಮಿನಿಸ್ಟ್ರು ಚಹಾ ಮಾಡ್ಕೊಂಬಂದರು ಎಲ್ಲರಿಗೂ. ಅವರು ಓನರ್ ಅಣ್ಣರಿಗೂ ಚಹಾ ಕೊಟ್ವಿ, ವರ್ಕ್ ಮಾಡಕ್ಕೆ ಬಂದಿದ್ರಲ್ಲ ಅಣ್ಣರಿಗೂ ಚಹಾ ಕೊಟ್ವಿ, ನಾವು ಚಹಾ ಕುಡಿದ್ವಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗೋಣ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ, ಬಾಯ್.